ಇಂತ ಹೇಳತೀನಿ ಕೇಳಿರಿ ಈ ಕತೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಬೆಳ್ಳಿ ಬಂಗಾರ ಮುತ್ತು ರತ್ನಗಳ ತುಂಬಿದ ನಮ್ಮ ದೇಶ, ಕೆಂಪು ಮುಸುಡಿಗಳ ಪ್ರವೇಶದಿಂದ ಆಗಿ ಹೋದ ನಾಶ. ಬೆಳ್ಳಿ ಬಂಗಾರ ಮುತ್ತು ರತ್ನಗಳ ತುಂಬಿದ ನಮ್ಮ ದೇಶ, ಕೆಂಪು ಮುಸುಡಿಗಳ ಪ್ರವೇಶದಿಂದ ಆಗಿ ಹೋದ ನಾಶ. ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರ್ಷ. ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರ್ಷ. ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರ್ಷ. ಬೆಂಬಿಡದೆ ಕಾಡಿದರು ಭಾರತಾಂಬೆಯ ವಹಿಸದೆ ಅರೆ ನಿಮಿಷ. ಹೇಳಲು ಕೇಳುವೆ ಅವಕಾಶ, ಹೇಳಲು ಕೇಳುವೆ ಅವಕಾಶ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಈ ಕತೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಆರಂಭದಲ್ಲಿ ಹೆಣೆದು ಹಾಕಿದರು ಸ್ನೇಹವೆಂಬ ಪಾಶ. ಕಪಟ ಭಾರತದ ಪ್ರಜೆಗಳು ಕಂಡರು ಅದರಲ್ಲಿ ಸಂತೋಷ. ಆರಂಭದಲ್ಲಿ ಹೆಣೆದು ಹಾಕಿದರು ಸ್ನೇಹವೆಂಬ ಪಾಶ. ಕಪಟ ಭಾರತದ ಪ್ರಜೆಗಳು ಕಂಡರು ಅದರಲ್ಲಿ ಸಂತೋಷ. ಸ್ನೇಹದ ಹಸ್ತ ಚಾಚಿ ಕರೆದರು ಬರಲಿಲ್ಲ ಆವೇಶ. ಸ್ನೇಹದ ಹಸ್ತ ಚಾಚಿ ಕರೆದರು ಬರಲಿಲ್ಲ ಆವೇಶ. ಸ್ನೇಹದ ಹಸ್ತ ಚಾಚಿ ಕರೆದರು ಬರಲಿಲ್ಲ ಆವೇಶ. ತಕ್ಕಡಿ ಹಿಡಿದು ಬಂದರು ತೊಟ್ಟರು ವ್ಯಾಪಾರದ ವೇಷ. ಹೇಳುವೆ ಕೇಳಿರಿ ಸವಕಾಶ, ಹೇಳಲು ಕೇಳಿರಿ ಸವಕಾಶ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕತೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. 1498ರ ಮೇ ತಿಂಗಳಿನಲ್ಲಿ ವಾಸ್ಕೋಡಿಗಾಮನು ಬಂದು ಇಳಿದನು ಕಲ್ಲಿಕೋಟೆಯಲ್ಲಿ. 1498ರ ಮೇ ತಿಂಗಳಿನಲ್ಲಿ ವಾಸ್ಕೋಡಿಗಾಮನು ಬಂದು ಇಳಿದನು ಕಲ್ಲಿಕೋಟೆಯಲ್ಲಿ. ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ. ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ. ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ. ಮುಗ್ಗದ ಮೋರಿನ ನಂಬಿಕೆ ಇಟ್ಟರು ಪೋರ್ಚುಗೀಸರು. ಕೆಂಡ ಮುಚ್ಚಿತ್ತು ಬುದಿಯಲ್ಲಿ, ಕೆಂಡ ಮುಚ್ಚಿತ್ತು ಬುದಿಯಲ್ಲಿ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕತೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಪೋರ್ಚುಗೀಸರು, ಡಚ್ಚರು, ಆಂಗ್ಲರು, ಫ್ರೆಂಚರು ಎಂಬ ಭೂತ ಒಬ್ಬೊಬ್ಬರಾಗಿ ಒಳನುಸುಳಿದರು ಸಲಾಮ ಹೊಡಕೊಂತ. ಪೋರ್ಚುಗೀಸರು, ಡಚ್ಚರು, ಆಂಗ್ಲರು, ಫ್ರೆಂಚರು ಎಂಬ ಭೂತ ಒಬ್ಬೊಬ್ಬರಾಗಿ ಒಳನುಸುಳಿದರು ಸಲಾಮ ಹೊಡಕೊಂತ. ದೇಶದೊಳಗಿನ ಅರಸರಿಗೆಲ್ಲ ಹೇಳಿದರು ಕಿವಿ ಮಾತ. ದೇಶದೊಳಗಿನ ಅರಸರಿಗೆಲ್ಲ ಹೇಳಿದರು ಕಿವಿ ಮಾತ. ದೇಶದೊಳಗಿನ ಅರಸರಿಗೆಲ್ಲ ಹೇಳಿದರು ಕಿವಿ ಮಾತ. ಒಳಜಗಳವೆಂಬ ಭೂತವ ಬಿಟ್ಟು ಮಾಡಿದರು ಆಘಾತ. ಇದುವೇ ಶಕುನಿಯ ಮಹಾಭಾರತ, ಇದುವೇ ಶಕುನಿಯ ಮಹಾಭಾರತ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕತೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಪೇಶ್ವೆ ಮರಾಠರು, ಮೊಘಲರು, ಸಿಕ್ಕರು, ಸಿರಾಜಿ ಉದ್ದೌಲ, ನಾನಾ ಸಾಹೇಬ, ಝಾನ್ಸಿ ರಾಣಿ, ಹಜರತ್ತ ಮಹಲ. ಪೇಶ್ವೆ ಮರಾಠರು, ಮೊಘಲರು, ಸಿಕ್ಕರು, ಸಿರಾಜಿ ಉದ್ದೌಲ, ನಾನಾ ಸಾಹೇಬ, ಝಾನ್ಸಿ ರಾಣಿ, ಹಜರತ್ತ ಮಹಲ. ದ್ರೋಹಿ ಬ್ರಿಟಿಷರ ಕುತಂತ್ರದಿಂದ ಅಲ್ಲೋಲ ಕಲ್ಲೋಲ. ದ್ರೋಹಿ ಬ್ರಿಟಿಷರ ಕುತಂತ್ರದಿಂದ ಅಲ್ಲೋಲ ಕಲ್ಲೋಲ. ದ್ರೋಹಿ ಬ್ರಿಟಿಷರ ಕುತಂತ್ರದಿಂದ ಅಲ್ಲೋಲ ಕಲ್ಲೋಲ. 1857ರ ದಂಗೆ ಆಯಿತು ವಿಫಲ. ಕೇಳಿರಿ ಮುಂದಿನ ಕೋಲಾಹಲ, ಕೇಳಿರಿ ಮುಂದಿನ ಕೋಲಾಹಲ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕತೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಉಮೇಶ ಚಂದ್ರ, ಫಿರೋಜಿ ಮೆಹತ, ರಾಸ ಬಿಹಾರಿ ಬೋಸ, ಲಾಲ ಬಾಲ ಪರ ನವರೋಜಿ ಗೋಖಲೆ, ಅರವಿಂದ ಘೋಷ. ಉಮೇಶ ಚಂದ್ರ, ಫಿರೋಜಿ ಮೆಹತ, ರಾಸ ಬಿಹಾರಿ ಬೋಸ, ಲಾಲ ಬಾಲ ಪರ ನವರೋಜಿ ಗೋಖಲೆ, ಅರವಿಂದ ಘೋಷ.
ಮಂದಗಾಮಿಗಳ ಯುಗದಲ್ಲಿ ನಡೆದಿತ್ತು ಉಪವಾಸ ವನವಾಸ. ಮಂದಗಾಮಿಗಳ ಯುಗದಲ್ಲಿ ನಡೆದಿತ್ತು ಉಪವಾಸ ವನವಾಸ. ಮಂದಗಾಮಿಗಳ ಯುಗದಲ್ಲಿ ನಡೆದಿತ್ತು ಉಪವಾಸ ವನವಾಸ. ತಾಳ್ಮೆಯ ಮಂತ್ರ ಪಠಿಸುತ್ತ ಕುಳಿತರು ಎಣಿಸುತ್ತ ದಿವ ದಿವಸ. ಕಳೆಯಿತು ನೂರಾರು ವರ್ಷ, ಕಳೆಯಿತು ನೂರಾರು ವರ್ಷ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕತೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಕ್ರಾಂತಿಕಾರಿಗಳು ಜನ್ಮ ತಾಳಿದರು ಮುಂದಿನ ಯುಗದಲ್ಲಿ, ಚಂದ್ರಶೇಖರ ಭಗತ್ ಸಿಂಗರ ದೇಶ ಪ್ರೇಮದಲ್ಲಿ. ಕ್ರಾಂತಿಕಾರಿಗಳು ಜನ್ಮ ತಾಳಿದರು ಮುಂದಿನ ಯುಗದಲ್ಲಿ, ಚಂದ್ರಶೇಖರ ಭಗತ್ ಸಿಂಗರ ದೇಶ ಪ್ರೇಮದಲ್ಲಿ. ತಾಯ್ನಾಡಿಗಾಗಿ ಜೀವ ತೆತ್ತರು ನೇಣುಗಂಬದಲ್ಲಿ, ತಾಯ್ನಾಡಿಗಾಗಿ ಜೀವ ತೆತ್ತರು ನೇಣುಗಂಬದಲ್ಲಿ, ತಾಯ್ನಾಡಿಗಾಗಿ ಜೀವ ತೆತ್ತರು ನೇಣುಗಂಬದಲ್ಲಿ. ಗಲ್ಲಿಗೇರಿದರು ದುಷ್ಟ ಬ್ರಿಟಿಷರ ಅಟ್ಟಹಾಸದಲ್ಲಿ, ಕೊನೆಯ ಜೈಹಿಂದ ಬಾಯಿಯಲ್ಲಿ, ಕೊನೆಯ ಜೈಹಿಂದ ಬಾಯಿಯಲ್ಲಿ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕತೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ದಂಡಿಯಾತ್ರೆ ಅಸಹಕಾರ ಚಲೇ ಜಾವದಾಗ ಗಾಂಧೀಜಿಯವರು ಅನುಸರಿಸಿದರು ಅಹಿಂಸೆಯ ಮಾರ್ಗ. ದಂಡಿಯಾತ್ರೆ ಅಸಹಕಾರ ಚಲೇ ಜಾವದಾಗ ಗಾಂಧೀಜಿಯವರು ಅನುಸರಿಸಿದರು ಅಹಿಂಸೆಯ ಮಾರ್ಗ. ಇಂದಿನ ದಿನದಿ ನೆನೆಯಲೇಬೇಕು ಮಹಾತ್ಮರ ತ್ಯಾಗ. ಇಂದಿನ ದಿನದಿ ನೆನೆಯಲೇಬೇಕು ಮಹಾತ್ಮರ ತ್ಯಾಗ. ಇಂದಿನ ದಿನದಿ ನೆನೆಯಲೇಬೇಕು ಮಹಾತ್ಮರ ತ್ಯಾಗ. ದುಷ್ಟ ಬ್ರಿಟಿಷರು ಮಾಡಿ ಹೋದರು ದೇಶವ ಹಿಂಭಾಗ. ಕತೆಯ ಮುಗಿಸುವೆ ನಾನೀಗ, ಕತೆಯ ಮುಗಿಸುವೆ ನಾನೀಗ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕತೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಧನ್ಯವಾದ.